ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ ಹಾಂ ಹೇಳಣ್ಣ.
ಹಲೋ. ಅಣ್ಣ, ಇದೊಂದು ಆಲ್ಟೋ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ಅಣ್ಣ, ಆಲ್ಟೋ ನಮ್ದ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನೇಳು ಅನ್ನೋದು.
ಹದಿನೇಳ?
ಎರಡು ಸಾವಿರದ ಹದಿನೇಳು.
ಓನರ್ ಎಷ್ಟೇ ಇದ್ರಣ್ಣ?
ಓನರ್ ಸೆಕೆಂಡ್ ಅನ್ನೋದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ.
ಲೋನ್ ಐತನ ಗಾಡಿ ಮೇಲೆ ಅಣ್ಣ?
ಇಲ್ಲ, ಲೋನ್ ಇಲ್ಲ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅರವತ್ತೆರಡು ಸಾವಿರ ಆಗಿದೆ ಅಣ್ಣ.
ಅರವತ್ತೆರಡು ಸಾವಿರ.
ಹಾಂ.
Tyre condition?
Tyre ಒಂದು ಎಂಬತ್ತು ಎಂಬತ್ತೈದು ಇರ್ತದೆ ಅಣ್ಣ.
Alto eight hundred eight hundred C C ಇದು?
ಹಾಂ, ಏಟ್ ಹಂಡ್ರೆಡ್. ಮುಂದಿನ ಕಡೆ ಎರಡು ಗ್ಲಾಸ್ ಇರ್ಸೋದು ಬರುತ್ತೆ.
ಫ್ರಂಟ್ ಪವರ್ ವಿಂಡೋ ಬರ್ತದೆ?
ಹಾಂ, power steering, company paint.
Power steering, A C system ಇದೆಯಾ?
ಹಾಂ, ಇದೆ.
ಎ ಸಿ ಐತೆ?
ಹಾಂ.
ಸಿಸ್ಟಮ್ ಬರ್ತದಲ್ಲ?
ಸಿಸ್ಟಮ್ ಬರುತ್ತೆ.
ಫ್ರಂಟ್ ಪವರ್ ವಿಂಡೋ ಬರ್ತದೆ.
ಹಾಂ ಹಾಂ.
ಪೆಟ್ರೋಲ್ ಅನ್ನ ಗಾಡಿ?
ಪೆಟ್ರೋಲ್ ಅಣ್ಣ.
ಮೈಲೇಜ್ ಒಂದು ಟ್ವೆಂಟಿ ಟ್ವೆಂಟಿ ತ್ರೀ ಬರ್ತದಲ್ಲ?
ಹಾಂ, ಬರ್ತಾನ. ಎವರೇಜ್ ಗಾಡಿ ಕಂಡೀಷನ್ ಐತೆ ಅಣ್ಣ.
ಕಂಡೀಷನ್ ಆಗೈತೆ. ಡೆಂಟು ಕ್ರಾಚಸ್ ಏನಿಲ್ಲಲ್ಲ ಗಾಡಿ?
ಏನು ಯಾವುದು ಟಚ್ ಅಪ್ ಇಲ್ಲ ಅಣ್ಣ.
ಎಲ್ಲೈತೆ ಸರ್ ಲೊಕೇಶನ್?
ಇದು ಬೆಳಗಾವಿ ಡಿಸ್ಟಿಕ್ ಅಣ್ಣ. ಇದು ಬೆಳಗಾವಿ ಡಿಸ್ಟಿಕ್, ಬೈಲಹೊಂಗಲ್ ತಾಲೂಕು ಅಂತ.
ಹಾಂ ಹಾಂ.
ಹೊಳಿ ನಾಗಲಾಪುರ.
ಲೋನ್ ಇಲ್ಲ ಗಾಡಿ ಮೇಲೆ?
ಹೊಳಿ ಲೋನ್ ಇಲ್ಲ ಅಣ್ಣ.
ಲೋನ್ ಇಲ್ಲ.
ಗಾಡಿ ಚಲೋ ಅಣ್ಣ, ಒಂದ್ ಸ್ವಲ್ಪ ಅಮೌಂಟ್ ತೊಂದರೆ ಆಗಿ ಕೊಡ್ತಾ ಇರೋದು.
ಹೌದಾ?
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅಣ್ಣ, ಮೂರು ಇಪ್ಪತ್ತೈದು.
ಹಾಂ.
ಫೈನಲ್ ಮೂರು ಲಕ್ಷ.
ಫೈನಲ್ ಮೂರು ಲಕ್ಷ ಕೊಡ್ತೀರಾ?
ಹಾಂ.
ಇವಾಗ ಮೂರು ಇಪ್ಪತ್ತೈದು ಹೇಳ್ತಿದ್ದೀರಾ?
ಹಾಂ, ಅಂದರೆ ಸ್ವಲ್ಪ ಅರ್ಜೆಂಟ್ ಇದೆ, ಅದಕ್ಕಾಗಿ ಯಾರೋ ಫುಲ್ ಕ್ಯಾಶ್ ಇದ್ರೆ ಅರ್ಜೆಂಟ್ ಕೊಟ್ಬಿಡೋದು.
ಹೌದಾ?
ಹ್ಞೂ.
ಎಷ್ಟು ಮಾಡಲಿದ್ದು ಗಾಡಿ?
ಎರಡು ಸಾವಿರದ ಹದಿನೇಳು ಅಣ್ಣ, ಸೆಕೆಂಡ್ ಅಣ್ಣ.
ಹದಿನೇಳು. ಓನರ್ಶಿಪ್ಪು?
ಸೆಕೆಂಡ್ ಅಣ್ಣ.
Second owner. Okay okay update ಮಾಡ್ತೀವಿ ಗಾಡಿ.
ಸರಿ ಅಣ್ಣ.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಅಣ್ಣ.
Thank you.